ಯಾರು ಕೆಟ್ಟ ದೃಷ್ಟಿ ನಮ್ಮ ಫ್ಯಾಮಿಲಿ ಮೇಲೆ ಬಿದ್ದಿದೆ ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಒಂದೊಂದ್ಸತಿ ಅಂತೂ ಸಖತ್ ಬೇಜಾರಾಗ್ತಾ ಇರುತ್ತೆ.
ಇಳಿತದಾಗ ಅಳ್ತದ್ನಲ್ಲ, ಯಾಕಂಟಿ ಯಾಕಂಟಿ ವಾಕ್ ಹೋದಲ್ಲ, ಯಾಕೆ ಹಿಂಗೆ ಮಾಡ್ಕೊ ಬಂದೆ ಅಂತ ಕೈ ತೋಡ್ತಾರೆ. ಆಗದ ಹೋಯ್ತು. ಆಗ ನಮ್ಮನೆ ಈಚೆ ಕಡೆಗೆ ಬಂದ ಹುಡುಗ ತಕ್ಷಣ ಕರ್ಕೊಂಡು ಹೋಗ್ರಿ ಆಸ್ಪತ್ರೆಗೆ.
ಮೂರು ಈ ಮೂರು ಬೆರಳುನು ಫ್ರ್ಯಾಕ್ಚರ್ ಆಗಿದೆ. ಇದು ಹೆಬ್ಬೆರಳು, ಇದು ಮತ್ತು ಇದು ಮೂರು ಬೆರಳು ನೋಡಿ.
ಇದೊಂದು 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 ಈ ಮೂರು ಮೂರು
ಇನ್ನೂ ಸ್ವಲ್ಪ ಸ್ವೆಲ್ಲಿಂಗ್ ಎಲ್ಲ ಇದೆ, ಇನ್ನೂ ಏನೋ ಅಳ್ಳಾಡ್ಸಂಗಿಲ್ಲ ಅಂತ ಹೇಳಿದೆ.
ಅಲ್ಲಾಡ್ಸಂಗಿಲ್ಲ. ಅದು ಆಡ್ದು
ಅದು ಹೊಡೆದಲ್ಲ, ಇಲ್ಲಿ ಕೂತಿತ್ತು ಇಲ್ಲಿ, ಅದು ಇಲ್ಲಿ ಕೈಯ ಕಾಲಾಕಿತ್ತು.
ಇಲ್ಲಿಗೊಂದ್ಸತಿ ಕಚ್ಚಿತ್ತು ಕಣ್ರಮ್ಮ.
ಹಾಂ, ಜಯಮ್ಮ ಏನು ಅಳ್ತಾ ಇಲ್ಲ ಬಿಡೇ ಜಯ.
ಅಲ್ಲ, ಅವತ್ತೇ ಅಳ್ತದ ಬಿಡು, ಅವತ್ತ ಲಬ ಬಡ್ಕಂಡೆ ಬಿದ್ದಾಗ ಊದ್ಕೊಂಬಿಡ್ತು ನೋವು.
ಯಾಕೆ? ಅವತ್ತೊಂದ್ಸತಿ ಕಚ್ಚಿತ್ತು ಇಲ್ಲಿಗೆ.
ಊದ್ಬಿಟ್ಟು ತವಾಗ ಇದು ಇದು ಇಷ್ಟು ಗಾತ್ರ ಇದು ಇದು ಹಿಂಗ ಹಿಂಗೆ ತಿರ್ಸಕ್ಕೆ ಹೋಯ್ತದ.
ಏ ಊಟ ಕ್ಲೀನ್ ಮಾಡ್ಲೇ.
ನೀನ್ ಯಾಕಜ್ಜಿ ಬೀಳ?
ಪೌಡ್ರ್ ಇತ್ತಲ್ಲ, ಅದಕ್ಕೆ ಪೌಡರ್ ಹಾಕ್ತಾ ಇದ್ದೀವಿ. ಈಗ ನೋಡ, ಎಷ್ಟು ದಪ್ಪ ತಲೆ ನೋಡೋದು. ಕೈ ತೊಳೆದಿದೆಯಾ ಇಲ್ವೋ? ಇಲ್ಲ, ಎಲ್ಲ ಮುಟ್ಟಿದ್ದೀನಿ. ಫಿಶ್ ಚೆನ್ನಾಗಿರುತ್ತೆ ಕಣೋ. ನೀನು ಒಬ್ನಿಗೆ ಇಷ್ಟ ಇಲ್ಲ ಅಂತ ಎಲ್ಲರ ಇದನ್ನು ಮಾಡೋಕ್ಕಾಗತ್ತಾ? ಅದು ಚಿಕನ್ ಗ್ರೇವಿ, ಈ ಕಡೆ ಫಿಶ್ ಸಾಂಬಾರು. ತೆಗೀರಿ ಫಿಶ್ ತೋರಿಸ್ಬೇಕಾ?
ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So actually ನಾವಂತೂ ಚೆನ್ನಾಗಿಲ್ಲ, ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ಸ್ ಅಂತೂ ಬರ್ತಾನೆ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಒಂದೊಂದು ಸತಿ ಅಂತೂ ಸಖತ್ ಬೇಜಾರಾಗ್ತಾ ಇದೆ, ಯಾಕೆ ನಮ್ಮ ಫ್ಯಾಮಿಲಿಗೇನೆ ಹಿಂಗೆ ಆಗ್ತಾ ಇದೆಯೇನೋ ಅಂತ. ಒಂದು ಇನ್ಸಿಡೆಂಟ್ ಆಗಿ ಮುಗಿಯೋದ್ರೊಳಗೆ ಇನ್ನೊಂದು ಏನಾದರೂ ಒಂದು ಆಗಿರುತ್ತೆ, ಗೊತ್ತಿಲ್ಲ. ಯಾರು ಕಣ್ಣು ಬಿದ್ದಿದೆಯೋ, ಯಾರು ಕೆಟ್ಟ ದೃಷ್ಟಿ ನಮ್ಮ ಫ್ಯಾಮಿಲಿ ಮೇಲೆ ಬಿದ್ದಿದೆ ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಒಂದೊಂದ್ಸತಿ ಅಂತೂ ಸಖತ್ ಬೇಜಾರಾಗ್ತಾ ಇರುತ್ತೆ. ಯಾರಿಗೇನು ನಾವು ಕೆಟ್ಟದ್ದಂತೂ ಬಯಸಲ್ಲ, ಕೆಟ್ಟದ್ದು ಮಾಡೋದು ಇಲ್ಲ, ಆದರೂ ಯಾಕೆ ಈ ಥರ ಆಗ್ತಾ ಇದೆ ಅಂತ ಒಂದೊಂದ್ಸತಿ ಸಖತ್ ಬೇಜಾರಾಗುತ್ತೆ. ಆ್ಯಕ್ಚುಲಿ ಏನು ಟಾಪಿಕ್ಕು ಅಂತಲೂ ಹೇಳೋಕ್ಕೂ ಒಂಥರ ಸಖತ್ ಕಷ್ಟ ಆಗುತ್ತೆ. ನಮ್ಮ ಅತ್ತೆ ಬಿದ್ದು ಕೈನ ಫ್ರ್ಯಾಕ್ಚರ್ ಮಾಡ್ಕೊಂಬಿಟ್ಟಿದ್ದಾರೆ. ಸೊ ಅಲ್ಲೇ ಒಂದು ಟೂ ವೀಕ್ಸ್ ಆಯಿತು. ನನಗೆ ಹೇಳೋದಕ್ಕೆ ಆಗಿರಲಿಲ್ಲ. ಸೊ ಅವ್ರು ಈಗ ಮೊನ್ನೆ ಇಲ್ಲಿಗೆ ಬಂದಿದ್ದಾರೆ ನಮ್ಮ ಮನೆಗೆ, ನಮ್ಮ ಐದ ಕರ್ಕೊಂಡು ಬಂದುಬಿಟ್ರು. ಸೊ ಇವಾಗ ಅಮ್ಮ ಪರವಾಗಿಲ್ಲ, ಒಂದು ಸ್ವಲ್ಪ ಓಕೆ, ಆದರೆ ತುಂಬ ಅಷ್ಟೊಂದೇನು ಇನ್ನೂ ಹುಷಾರಾಗಿಲ್ಲ, ಸ್ವಲ್ಪ ನೋವಿದೆಯಂತೆ, ಹೇಳ್ತಾ ಇರ್ತಾರೆ ನೋವಿದೆ ನೋವಿದೆ ಅಂತ. ಏಜ್ ಆಗಿದೆಯಲ್ವಾ, ಸೊ ಒಂದೊಂದು ಸತಿ ಅಂತೂ ಸಖತ್ ಬೇಜಾರಾಗುತ್ತೆ ಅವ್ರನ್ನ ನೋಡಿದಾಗ, ಅದು ಯಾಕೆ ಹಿಂಗಾಯಿತು ಪಾಪ ಏಜ್ ಆಗಿರೋ ಟೈಮಲ್ಲಿ ಅಂತ. ಏನು ಮಾಡೋಂಗಿಲ್ಲ, ಇವಾಗ ರಿಕವರ್ ಆಗ್ತಾ ಇದ್ದಾರೆ. ಸೊ ತೋರಿಸ್ತೀನಿ.
ಲೆಫ್ಟ್ ಹ್ಯಾಂಡ್ನ ಮಾಡ್ಕೊಂಬಿಟ್ಟಿದ್ದಾರೆ. ಅದು ಈ ಮೂರು ಬೆರಳು ಫ್ರ್ಯಾಕ್ಚರ್ ಆಗಿದೆ ಅವರಿಗೆ, ಮೂರು ಬೆರಳು. ಬನ್ನಿ ಅವ್ರನ್ನೇ ಕೇಳೋಣ, ಹೆಂಗೆ ಬಿದ್ದರು ಏನು ಅಂತ ಎಕ್ಸ್ಪ್ಲೈನ್ ಮಾಡ್ತಾರೆ, ಹೇಳ್ತಾರೆ ಯಾವ ಥರ ಬಿದ್ರಿ, ಏನಕ್ಕೆ ಹೋಗಿದ್ರಿ ಅಂತ ನಿಮ್ಮನ್ನ ಕೇಳಿಸ್ತೀನಿ, ಹೇಳ್ತಾರೆ. ನನಗಿನ್ನ ಚೆನ್ನಾಗಿ ಅವರೇ ಹೇಳ್ತಾರೆ. ಸೊ ಪಾಪ ಒಂದೊಂದ್ಸತಿ ಅಂತೂ ನೋವು ಅದಿನ್ನೂ ಕೂಡ್ಕೊಂಡಿಲ್ಲ ಅಲ್ವಾ, ಹಂಗಾಗಿ ಎಳೀತಾ ಇದೆ. ಸೊ ನೋವು ನೋವು ಅಂತಿರ್ತಾರೆ, ಸಖತ್ ಬೇಜಾರಾಗತ್ತೆ. ಅಜ್ಜಿ ಮಲ್ಕೊಂಡೈತಾ?
ಮಲ್ಗೈತಿ.
ಮಲಗಿದ್ದಾರಾ? ತೋರಿಸ್ತೀನಿ. ನಮ್ಮ ಅತ್ತೆ ಮಲ್ಕೊಂಬಿಟ್ಟಿದ್ದಾರೆ.
ಈಗಿದ್ರ
ಹಾಂ, ಹೀಗೆದ್ರು ಜಯಮ್ಮವರು. ಜಯಮ್ಮವರು ಸ್ಮೈಲಲ್ಲೇ ಇದ್ದಾರೆ. ಹ್ಞೂ
ಬಿದ್ದಿದ್ ಕತೆ ಹೇಳ್ರಿ ಹಂಗೆ.
ಹಾಂ,
ಬಿದ್ದಿದ್ದ ಕತೆಯ
ಹ್ಮ್ ಹೆಂಗ್ ಬಿದ್ರಿ ಅಂತ ಹೇಳಿ.
ಹೆಂಗೆ ಬಿದ್ದೆ ಅಂದರೆ, ವಾಕ್ ಹೋದೆ ಐದುವರೆ ಹಂಗೆ.
ಹೆಂಗ್ ಬಿದ್ರಿ?
ಹ್ಮ್
ಐದುವರೆ ಹಂಗೆ ವಾಕ್ ಹೋಗಿ ದೇವಸ್ಥಾನಕ್ಕೆ ಹೋಗೋಣ, ಗಣಪತಿಗೆ ಕೈ ಮುಕ್ಕೊಂಬರಕ್ಕೆ ಅಂತ ಹೋದೆ. ಐದುವರೆ ಹಂಗೆ ಹೋಗಿ ಆರು ಗಂಟೆ ಹಂಗೆ ಬಾಗಿಲು ತೆಗ್ದೇ ಇಲ್ಲ. ಆಮೇಲೆ ಇನ್ನೊಂದು ಸ್ವಲ್ಪ ದೂರ ವಾಕ್ ಹೋದೆ. ತಿರ್ಗಾ ಗಣಪತಿ ದೇವಸ್ಥಾನಕ್ಕೆ ಬಂದೆ, ಬಾಗಿಲು ತೆಗ್ದಿಲ್ಲ.
ಹ್ಮ್ ಹ್ಮ್.
ಏಳು ಗಂಟೆ ಏಳುವರೆ ಹಂಗೆ ತೆಗಿಯೋದಂತೆ. ಸುಸ್ತಾದಂಗೆ ಆಯಿತು, ಆ ಮೆಟ್ಲ ಮೇಲೆ ಕೂತ್ಕೊಂಡೆ. ಆಮೇಲೆ ಏಳು ಗಂಟೆ ಆಯ್ತದ, ಇನ್ನು ಬೈತಾರೆ ಮನೇಲಿ ಹೋಗ್ಬಿಟ್ಟು ಬರೋದಿಲ್ಲ ಅಂತೇಳಿ. ಆಮೇಲೆ ಬರ್ತಾಯಿದ್ದೆ, ಇನ್ನೊಂದು ನಮ್ಮ ಲೈನಲ್ಲೇ ಏಕ ಬರ್ತಾಯಿದ್ದೆ. ಬಂದಳು, ಅದು ಹೆಂಗೆ ಬಿದ್ದೆ ಅಂತಲೂ ಗೊತ್ತಿಲ್ಲ. ಅಪ್ಪಿತ್ತಲ್ಲ ಎಡವಿದ್ನೋ ಹೆಂಗೋ ಕೈ ಊರ್ಬಿಟ್ಟೆ. ಕೈ ಊರ್ಬಿಟ್ಟೆ ಇದಕ್ಕೆ ನಮ್ಮ ಈ ದಿಸನ್ ದಿಸನ್ ಅಂತ ಒಂದು ಹುಡುಗ ಸೈಕಲ್ ಓಡಿಸ್ತಿದ್ದ. ಅಜ್ಜಿ ಅಜ್ಜಿ ಯಾಕೆ ಬಿದ್ದೆ, ಎದ್ದೇಳಜ್ಜಿ ಅಂತ ಎತ್ತಕ್ಕೆ ಬಂದ. ಎದ್ದೇಳಕ್ಕಾಗ್ಲಿಲ್ಲ. ಆಮೇಲೆ ಕೂಗ್ಕೊಂಡು ಅವ್ರ ಅಮ್ಮನ್ನ, ಪಕ್ಕದ ಮನೆ ಅಮ್ಮ ಅವಮ್ಮ ಎಲ್ಲ ಬಂದು ಎತ್ತಿ ಅಲ್ಲೇ ರೋಡ್ನಲ್ಲೇ ನೀರು ಕುಡಿಸಿದ್ರು. ನೀರು ಕುಡಿಸಿ ಕೈ ಊದ್ಬಿಡ್ತು. ಈ ಕೈ ತರ್ಕತ್ತು, ಬಲದ ಕೈ ಎದ್ದೇಳಕ್ಕಾಗ್ಲಿಲ್ಲ. ಆಮೇಲೆ ಅವ್ರ ಮನೆ ಬಾಗಿಲಿಗೆ ಚೇರ್ ಹಾಕಿ ಆಮೇಲೆ ಅವ್ರ ಸೊಸೆ ಐಸ್ ತಂದು ಕೊಡ್ತವ್ರ ಅತ್ತೆ ಕೈಲಿ. ಆಮೇಲೆ ಅವ್ರ ಅತ್ತೆ ಬಟ್ಟೆ ಒಳಗೆಲ್ಲ ಇದು ಮಾಡ್ತು, ಕೈ ಊದ್ಬಿಡ್ತು ಎಡ್ದ ಕೈ. ಆಮೇಲೆ ನಂಬರು ಕೊಡು ಯಾರ್ದಾರ ಸೊಸೆದು, ನಿಮ್ಮ ಮಕ್ಳದು, ಯಜಮಾನ್ರದು ಅಂದರು. ನಂಗೆ ನಂಬರ್ ಕ ಫೋನೇ ಬರೋಕ್ಕಲ್ಲ ನನಗೆ.
ಅದಕ್ಕೆ ಕಣಮ್ಮ ನೀನು ಒಂದು ನಂಬರ್ ಕಲಿ ಅನ್ನೋದು, ಅಪ್ಪಂದು ಒಂದು ಕಲ್ತ್ರೆ ಸಾಕು.
ನಾನು ಇದು ನಂಬರ್ ಕೊಡೋಕೆ ಬರೋದಿಲ್ಲ, ನಂಬರ್ ಹೇಳೋಕ್ಕೆ ಅಂತು. ಮತ್ತು ಹೆಂಗೆ ಹೋಯ್ತಿ ನೀನು ಸರ್ಕಲ್ ಮನೆ ಅಂತ ಕುತ್ಕೊಳ್ಳೋಕ್ಕೆ ಅಂತ ಅಂದೆ. ಆಮೇಲೆ ನಂಬರ್ ಕೊಡು ಅಂತು, ಯಾರ್ದಾರು ನಿಮ್ಮ ಮನೆಯವ್ರು ಬಂದು ಕರ್ಕೊಂಡು ಹೋಗ್ತಾರೆ ಅಂದರು. ನನಗೆ ನಂಬರು ಗೊತ್ತಾಗೋದಿಲ್ಲ, ಫೋನು ಬರೋದಿಲ್ಲ ನನಗೆ. ಆಮೇಲೆ ಎಲ್ಲಿ ಮನೆ ಅಂತ ಸರ್ಕಲ್ ಒಂದು, ಅಯ್ಯೋ ಸರ್ಕಲ್ ತನಕ ಹೋಗೋಕ್ಕಾಗೋದಿಲ್ಲ ನಿನಗೆ, ಕೈಯೆಲ್ಲ ಊದ್ಬಿಟ್ಟದೆ, ನಡ್ಕೊಂಡೋಗಿ ತಲೆ ಸುತ್ತ ಬಂದು ತಿರ್ಗಾ ಬೀಳ್ತೆ ಅಜ್ಜಿ ಅಂತ ಅಂದ. ಆಮೇಲೆ ಅಲ್ಲಿ ಅವ್ರ ಮನೆ ಕೆಳಗಡೆ ಒಬ್ಬ ಕಾಪಿ ಬಂದದ್ದು ಆಟೋದವನು.
ಆಮೇಲೆ ಆ ಹುಡುಗನೇ ಹೋಗಿ ಆಟ ಕೇಳ್ಕೊಂಡು ತಗೊಂಬಂದ. ಕಾಫಿ ಕುಡಿಯೋದಕ್ಕೆ ಬಿಟ್ಟು ಬರ್ತೀನಿ ಕೊಡಂತೆ ಅಂಕಲ್ ಅಂತೇಳಿ. ಮನೆ ತಕ್ಕ ಬರೋ ಹೊತ್ತಿಗೆ ಇವ್ರು ನಮ್ಮನೆಯವ್ರು ಟಿ ವಿ ನೋಡ್ತಿದ್ರು, ಸೊಸೆ ಹಿಂದ್ಗಡೆಯ ಪಾತ್ರೆ ತೊಳಿತಿದ್ಲು. ಆಮೇಲೆ ಆಟೋದಲ್ಲಿ ತಂದ ಹುಡುಗ ಬಿಟ್ಟು ಇದ್ರೊಳಗೆ ಮನೆಯವರೆಲ್ಲ ಈಚೆ ಕಡೆಯಲ್ಲೇ ಇದ್ದರು ಹೆಂಗಸರು. ಇಳಿತಿದ್ದಾಗ ಅಳ್ತಿದ್ನಲ್ಲ, ಯಾಕಂಟಿ ಯಾಕಂಟಿ ವಾಕ್ ಹೋದಲ್ಲ, ಯಾಕೆ ಹಿಂಗೆ ಮಾಡ್ಕೊ ಬಂದೆ ಅಂತ ಕೈ ತೋಡ್ತಾರೆ. ಆಗದ ಹೋಯ್ತು. ಆಗ ನಮ್ಮನೆ ಈಚೆ ಕಡೆಗೆ ಬಂದ ಹುಡುಗ ತಕ್ಷಣ ಕರ್ಕೊಂಡು ಹೋಗ್ರಿ ಆಸ್ಪತ್ರೆಗೆ, ನಾನು ಗೊತ್ತಾಗೋದು ನಿಂಗೆ ಜಲ್ದಿ ಒತ್ನಂತ ಬರಬೇಕು ಅಂತ ಹೇಳಿ ಹೋದ್ರು. ಅವಳು ನಮ್ಮ ಸೊಸೆನೂ ಕೂಡ ಬಂದು ಐಸೆಲ್ಲ ಸಾವ್ರಿ ಮತ್ತು ಜಾಸ್ತಿ ಊದ್ಬಿಡ್ತು ಕೈ, ಅಂಗೈ ಮುಂದ್ಗಡೆ ಎಲ್ಲ ಊದ್ಕೊಂಬಿಡ್ತು. ಅವಳು ಐಸ್ ತಂದೆ. ಆಮೇಲೆ ಆಸ್ಪತ್ರೆ
ಈ ಮೂರು ಈ ಮೂರು ಬೆರಳು ಫ್ರ್ಯಾಕ್ಚರ್ ಆಗಿದೆ.
ಇದೊಂದು
ಇದು ಹೆಬ್ಬೆರಳು, ಇದು ಮತ್ತೆ ಇದು ಮೂರು ಬೆರಳು ನೋಡಿ.
ಮೂರು ಮೂರು
ಇನ್ನೂ ಸ್ವಲ್ಪ ಸ್ವೆಲ್ಲಿಂಗ್ ಎಲ್ಲ ಇದೆ. ಇನ್ನೂ ಏನೋ ಅಳ್ಳಾಡ್ಸಂಗಿಲ್ಲ ಅಂತ ಹೇಳಿದ್ದಾರೆ. ಇನ್ನೂ ಒಂದು ತಿಂಗಳು.
ಆಮೇಲೆ ಆಸ್ಪತ್ರೆಗೆ ಕರ್ಕೊಂಡು ಹೋದರು ಅವರು. ದಾಗುಟ್ರು ಲೇಡೀಸು ಅವತ್ತು ರಜೆ ಅಂತೆ ಶುಕ್ರವಾರ. ಆಮೇಲೆ ಇನ್ನೊಂದು ಮೂಳೆ ದಾಗುಟ್ ತಕ್ಕ ಹೋದ್ರು ಅವರು. ದಾವಣಗೆರೆಯಿಂದ ಬರಬೇಕು ದಾಗುಟ್ರು. ಅಲ್ಲಿ ಒಂದು ಸ್ವಲ್ಪ ಅವ್ರು ಬಾಗ್ಲಲ್ಲಿ ಕೂತಿದ್ದು, ಅಷ್ಟೊತ್ತಿಗೆ ಬಂದರು ದಾಗುಟ್ರು. ಆಮೇಲೆ ಕರ್ಕೊಂಬರ್ರಿ ಒಳಕ್ಕೆ ಅಂತ ಕರ್ಕೊಂಡೋಗಿ ಅವ್ರು ನೋಡಿ ಬೆಟ್ಟೆಲ್ಲ ಆಡಿಸಿ, ನೀವು ಎಕ್ಸ್ರೇ ತೆಗ್ಸ್ರಿ ಅಂತೇಳಿ ಇಂಜೆಕ್ಷನ್ ಕೊಟ್ಟು ಮಾತ್ರೆ ಕೊಟ್ಟರು. ಇನ್ನು ಒಂಬತ್ತು ಗಂಟೆಗೆ ಎಲ್ಲಿ ಎಕ್ಸ್ರೇ ತಕ್ಕ ಎಲ್ಲ ಮಾ ಬಾಗ್ಲು ಹಾಕ್ಕೊಂಡು ಹೋಗ್ತಾರೆ. ಆಮೇಲೆ ಬೆಳಿಗ್ಗೆ
ಮೂತಿ ನೋಡಿ ನೋಡಿಲ್ವಾ?
ಹಿಂಗೆ ತೊಳಿಕೆ.
ಯಾಕೆ?
ಅದು ಹೊಡೆದು ಅದು ಹೊಡೆದಲ್ಲ, ಇಲ್ಲಿ ಕೂತಿತ್ತು ಇಲ್ಲಿ.
ಅದು
ಅದು ಇಲ್ಲಿ ಕೈಯ ಕಾಲಾಕಿತ್ತು.
ಮಗನ್ ಬುಡವ ಇಸ್ಕಬೇಡ, ಬುಡವ ಇಡ್ಕಬೇಡ, ಬುಡವ ಇಡ್ಕಬೇಡ.
ಹ್ಮ್
ಹರ್ಷ, ನೀನ್ ಯಾವಾಗ್ಲೂ ಮುಟ್ತಾ ಇದ್ರೆ ಅದು ಇದಾಗತ್ತೆ ಕಣ.
ಅದು
ಅದಕ್ಕೂ ಇನ್ಫೆಕ್ಷನ್.
ಹ್ಮ್ ಹಾ ಮಾಡ್ಬೇಕು ಮಗ.
ಹಾ, ಕಣ್ಣಿಗೆ ಕುಕ್ತಾ. Very good, very good.
ಹಾ, ಕೈ ಕುಕ್ಕುತ್ ನೋಡು ಶುಭ. ಅದ್ದಿನ ಮೂತಿ ಇದು ಎಂತದು ಗಿಳಿ ಮೂತಿನೇ ಇವಕ್ಕುವೆ.
ಇನ್ನೇ ಮತ್ತೆ ಬರೋದು
ಹಾ,
ನೋಡಲ್ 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 ನೋಡಲ್.
ಅಲ್ಲೋ, ರಕ್ತ ಬರಲ್ಲ ಬಿಡು.
ಏ, ಇಲ್ಲೆಲ್ಲ ಎಷ್ಟೊಂದ್ ಸತಿ ಕಚ್ಚ ಏ, ಅದು
ಬಿಡಪ್ಪ.
ಕೀರ್ತನ ಮತ್ತೆ
ಕಚ್ಬಿಟ್ಟಿತ್ತು ಅವತ್ತೊಂದ್ಸತಿ ಇಲ್ಲಿಗೆ.
ಅಲ್ಲಿ ಬಿಡು ಸುಮ್ನೆ.
ಇಲ್ಲಿಗೊಂದ್ಸತಿ ಕಚ್ಚಿತ್ತು ಕಣ್ರಮ್ಮ.
ಆ, ಜಯಮ್ಮ ಏನ್ ಹೇಳ್ತಾ ಇಲ್ಲ ಬಿಡೇ ಜಯ.
ಅಲ್ಲ, ಅವತ್ತೇ ಅಳ್ತದ ಬಿಡು, ಅವತ್ತು ಲಬ ಲಬ ಬಡ್ಕೊಂಡೆ
ಅಲ್ಲಿ ಬಿಡು ಬಿಡು
ಆ.
ಯಾಕೆ?
ಬಿದ್ದಾಗ ಊದ್ಕೊಂಬಿಡ್ತು ನೋವು.
ಅವತ್ತೊಂದ್ಸತಿ ಕಚ್ಚಿತ್ತು ಇಲ್ಲಿಗೆ.
ಅದೇನು ಗೋಧಿ ನುಚ್ಚ?
ಊದ್ಬಿಡ್ತು ತವಾಗ. ಇದು ಇದು ಇಟ್ಕತ್ರ ಇದು ಹಿಂಗೆ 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 ತಿರ್ಸಕ್ಕೆ ಹೋಯ್ತದ.
ಏ ಊಟ ಕ್ಲೀನ್ ಮಾಡ್ಲೇ.
ನೀನ್ ಯಾಕೆ ಅಜ್ಜಿ ಬೀಳಕ್ ಹೋಗಿದ್ದೆ?
ಅಯ್ಯೋ, ವಾಕ್ ಹೋಗೋಣ ಅಂತೇಳಿ ಹೋದೆ.
ಹೆಂಗ್ ಬಿದ್ದೆ? ಹಿಂಗ್ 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 ಹೋಗ್ಬೇಕಾದ್ರೆ ಹಿಂಗ್ ಬಿದ್ದ.
ಅಮ್ಮ, ಬೆಳಗ್ಗೆ ಊಟ ಹಾಕ್ಲಿಲ್ಲ ಕಣಮ್ಮ.
ಏ, ಎಲ್ಲ ಹೆಂಗ್ ಬಿದ್ದೆ ಅಂತ ಎಕ್ಸ್ಪ್ಲೈನ್ ಮಾಡಾವೆ ತಡಿ.
ಅದು ಹೆಂಗೆ ಬಿದ್ದೆ ನನಗೆ ನನಗೆ ಹೆಂಗೆ ಗೊತ್ತಾಗೋದಿಲ್ಲ.
ಹ್ಮ್.
ಹಿಂಗ್ ಹಿಂಗ್ ನಮಸ್ಕಾರ ಹಿಂಗ್ ಮಾಡಕ್ ಹೋಗಿ ಹಿಂಗೆ ಬಿದ್ದ.
ಮಾ ಇಲ್ಲ, ದೇವಸ್ಥಾನ ಮುಂದೆಲ್ಲ ರೋಡ್ನಲ್ಲಿ ರೋಡ್ನಲ್ಲಿ ಕೈ ಬಾಗಿಲು ತೆಗ್ದೇ ಇಲ್ಲ.
ಜಾಸ್ತಿ ಸಣ್ಣ ಹೆಂಗಾಗ್ಬೇಕು.
ರೋಡ್ನಲ್ಲಿ ತಿರ್ಗಾ ವಾಪಸ್ ಹೋಗಿ ತೆಗ್ದದಂತ ಅದ ತೆಗ್ದಿಲ್ಲ. ಏಳು ಗಂಟೆ ತೆಗಿತಾರಂತೆ.
ಅವ್ರ ಅಜ್ಜಿ ನೋಡಕ್ಕೆ ಕೀರ್ತನ ಮತ್ತೆ ರಾಣಿ ಮೇಡಮ್ ಇಬ್ರು ಬಂದಿದ್ದಾರೆ ಈಗ.
ಆಮೇಲೆ ಏಳು ಗಂಟೆ ಆ ಮೆಟ್ಲ ಮೇಲೆ ಕುತ್ಕೊಂಡು ಅಲ್ಲಿ
ಹ್ಮ್. ನೀವು ಬರ್ಡ್ಸ್ ನೋಡಿರ್ಲೇ ಇಲ್ಲ ಅಲ್ಲ?
ನಮ್ಮ ಅಮ್ಮಂಗೂ ನಮ್ಮ ಅಮ್ಮ ನಮ್ಮ ಅಮ್ಮಂಗೂ ಅರ್ಶಿಂದು ದಿಶಂದು ಹುಚ್ಚಿಡ್ದ್ಬಿಟ್ಟೈತ್. ನಮ್ಮ ಅಮ್ಮನೂ ಹಿಂಗ್ ನೋಡಿ ಅಷ್ಟೇ ನಿಂತೈತೆ.
ಹ್ಮ್. ಅಲ್ಲ, ಓ ನೀವು ಬರ್ಡ್ಸ್ ನೋಡಿರ್ಲಿಲ್ಲ ಅಲ್ಲ? ಕರೆಕ್ಟ್.
ಹಾ ನೋಡಿ, ಹೂ ಹೂ ಅಂತೆ. ಅದೇ ಹೆಂಗ್ ಹೊಡಿಯೋದು ಅಂತೆಲ್ಲ ಗೊತ್ತಿಲ್ಲ, ಹೂ ಹೂ ಅಂತೆ.
ರೋಡ್ನಾಗ ಬರ್ಬೇಕು ಕಣ್ಕಣೆ, ಬಾಗಿಲು ತೆಗೆದು ತಿರ್ಗಾ ಹೋಗಿ ಕೈ ಮುಗಿದು ರೋಡ್ನಾಗ ಬರ್ಬೇಕಾದ್ರೆ.
ಹರ್ಷ, ನಿಂದ ಆರೋಯ್ತು ಕಣ ಹರ್ಷ, ನಿಮ್ ದೊಡ್ಡಮ್ಮ ತೆಗೀತು.
ಏ
ಆರೋಯ್ತು ಆರೋಯ್ತು, ಬಾ ಬೇಗ ಓಡಿ.
ಐ ಆ ನಾಯಿ ಯಾಕೋ ಗಿಡ್ದು.
ನಮ್ಮ ಫ್ರೆಂಡ್ ಮನೆಯಿಂದ ವರ್ಷದ ಮೊದಲ ಹಲಸಿನ ಹಣ್ಣು ಬಂದಿದೆ ನಮ್ಮ ಮನೆಗೆ. ಸೊ ನೀಟಾಗಿ ಅದನ್ನು ಬಿಡಿಸಿ ಬಾಕ್ಸಿಗೆ ಹಾಕಿ ಕವರಿಗೆ ಹಾಕಿ ಕೊಟ್ಟು ಕಳಿಸಿದ್ದಾಳೆ. ಇದೇ ಫಸ್ಟ್ ಈ ವರ್ಷದಲ್ಲಿ ಇದೇ ಫಸ್ಟ್ ತಿಂತಾ ಇರೋದು ಹಲಸಿನ ಹಣ್ಣು. ಹೌದು ಮಗನೇ, ಈ ವರ್ಷ ಇದೇ ಫಸ್ಟ್ ಟೈಮ್ ಅಲ್ವ ತಿಂತಾ ಇರೋದು? ಇದಕ್ಕೆ ಮುಂಚೆ ಅಲ್ಲಿ ತಿಂದಿದ್ದೀವಿ ಅಲ್ವೇನ ವರ್ಷ? ಚೆನ್ನಾಗಿದೆ, ಸ್ವೀಟಾಗಿದೆ. ಹಲಸಿನ ಹಣ್ಣಿನ ಜೊತೆ ನಮ್ಮ ಮನೆಯವ್ರ ಫೇವ್ರೇಟು ಗಿಣ್ಣು. ಸೊ ಅವ್ರ ಮನೇಲಿ ಹಸು ಕರು ಹಾಕಿತ್ತಂತೆ, ಅದ್ರದ್ದು ಗಿಣ್ಣು ಮಾಡಿ ಕೊಟ್ಟು ಕಳಿಸಿದ್ದಾಳೆ. ಫೋನ್ ಮಾಡಿ ಹೇಳಿದ್ದು ಗಿಣ್ಣು ಮಾಡ್ತಾಯಿದ್ದೀನಿ ಇವತ್ತು, ಮನೇಲಿ ಇರ್ತಾರಲ್ವಾ, ಸೊ ಅವ್ರಿಗೆ ಸಖತ್ ಇಷ್ಟ ನಮ್ಮ ಹಸ್ಬೆಂಡಿಗೆ, ಹಂಗಾಗಿ ಅವಳಿಗೂ ಗೊತ್ತು. ಫೋನ್ ಮಾಡಿ ಹೇಳಿದ್ಲು, ಕೊಟ್ಟು ಕಳಿಸಿದ್ದಾಳೆ ಗಿಣ್ಣು ಮತ್ತು ಹಲಸಿನ ಹಣ್ಣು ಎಲ್ಲ ಕೊಟ್ಟು ಕಳಿಸಿದ್ದಾಳೆ. Thank you ಕಣೆ. ಸೊ ಇವರೆಲ್ಲ ಬಂದಿದ್ದಾರಲ್ಲ, ಹಂಗಾಗಿ ನಾನ್ ವೆಜ್ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಚಿಕನು ಫಿಶ್ಶು ಫಿಶ್ ಮಾಡೋಣ ಅಂತ. ನಮ್ಮ ಅತ್ತೆ ಚಿಕನ್ನು ಮಟನ್ ಎರಡೂ ತಿನ್ನಲ್ಲ, ಅವ್ರಿಗೆ ಎರಡೂ ಆಗಲ್ಲ. ಫಿಶ್ ಆದರೆ ತಿಂತಾರೆ, ಅವರಿಗೆ ಸ್ವಲ್ಪ ಫಿಶ್ ಅಂದರೆ ಸಖತ್ ಇಷ್ಟ, ಅದಕ್ಕೆ ಫಿಶ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅಮ್ಮ, ಏನಕ್ಕಮ್ಮ ನೀರು ಬಾಟ್ಲನ್ನೆಲ್ಲ ಇದ್ರೊಳಗೆ ಇಟ್ಟಿದ್ದೀರಾ?
ಏನು ಗೊತ್ತಾ,
ಹ್ಞೂ.
ಇವಾಗ ಫ್ರಿಜ್ ನೀರು ಕುಡಿದ್ರೆ ಗಂಟ್ಲು ನೋವಾಗುತ್ತೆ, ಬಿಸಿಲಲ್ವಾ, ಸಿಕ್ಕಾಪಟ್ಟೆ ಬಿಸಿಲು ಈ ವರ್ಷ. ಅದಕ್ಕೋಸ್ಕರ ಫ್ರಿಜ್ ನೀರು ಕುಡಿದ್ರೆ ನನಗೆ ಗಂಟ್ಲು ನೋವು, ಇಮಿಡಿಯೇಟಾಗಿ ತಲೆನೋವು ಬರುತ್ತೆ, ಕೆಮ್ಮಾಗುತ್ತೆ, ಮಕ್ಳಿಗೂ ಅಷ್ಟೇ. ಸೊ ಅದಕ್ಕೋಸ್ಕರ ಈ ನೀರಿದೆಯಲ್ವಾ, ಒಂದು ಬೇಸನಲ್ಲಿ, ಒಂದು ದೊಡ್ಡ ದೊಡ್ಡ ಬೇಸನ್ ಇದರಲ್ಲಿ ನೀರು ತಗೊಂಡಿದ್ದೀನಿ, ಇದ್ರೊಳಗಡೆ ಐಸ್ ಕ್ಯೂಬ್ ಹಾಕಿದ್ದೀನಿ. ಸೊ ಐಸ್ ಕ್ಯೂಬ್ ಹಾಕಿ ಎಲ್ಲ ವಾಟರ್ ಬಾಟ್ಲುಗಳನ್ನು ನೀರು, ಕುಡಿಯೋ ನೀರನ್ನ ಫಿಲ್ಟ್ರಲ್ಲಿ ಹಿಡಿದು ಹಿಡಿದು ಈ ಥರ ಇಟ್ಕೊಂಡಿದ್ದೀನಿ. ಸೊ ಇದು ಬೆಸ್ಟ್ ಐಡಿಯಾ ಅಲ್ವಾ? ಸೊ ನಮ್ಗೆ ಯಾವ ಗಂಟ್ಲು ನೋವು ಬರಲ್ಲ, ನೀರು ತಣ್ಣಗಿದ್ರೆ ಕುಡಿಬೋದು ಅಂತ. ಈ ಬಿಸಿಲಿಗಂತೂ ಸಖತ್ ಬಾಯಾರಿಕೆ ಆಗ್ತಾ ಇರುತ್ತೆ, ಎಷ್ಟು ನೀರು ಕುಡಿದ್ರೂ ಕುಡಿಯೋಣ ಕುಡಿಯೋಣ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ಕಾಲು ಸೂಪ್ ಮಾಡ್ತಾಯಿದ್ದೀನಿ.
ನಿಮ್ಗೆ.
ಕೈ ಕಾಲು ಏನಾದರೂ ಇದಾದಾಗ, ಮೂಳೆ ಫ್ರ್ಯಾಕ್ಚರ್ ಆದಾಗ ಕಾಲು ಸೂಪ್ ಕುಡಿದ್ರೆ ಅದು ಬೋನ್ಸಿಗೆಲ್ಲ ಒಳ್ಳೆಯದು ಅಂತ ಇಲ್ಲಿ ಕಾಲನ್ನ ತೊಗೊಂಡು ಬಂದಿದ್ದಾರೆ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆ ಮಾಡಿ. ಇದು ತಿನ್ನಲ್ಲ, ಚಿಕನ್ ಮಟನ್ ಎಲ್ಲ ಅವ್ರು ತಿನ್ನಲ್ಲ, ಸ್ವಲ್ಪ ಕಮ್ಮಿ. ಕಾಲು ಸೂಪು ಮತ್ತು ಫಿಶ್ಶು ಅದನ್ನೆಲ್ಲ ತಿಂತಾರೆ.
ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಅರಿಶಿನ ಪುಡಿ, ಒಂಚೂರು ಪೆಪ್ಪರ್ ಪೌಡ್ರು, ಸಾಲ್ಟು, ಇಷ್ಟೇ ಸಾಕು, ಜಾಸ್ತಿ ಏನೂ ಹಾಕೋದು ಬೇಡ. ಹಾಕಿ ಒಂದು ನಾಲ್ಕೈದು ಲೋಟ ನೀರು ಹಾಕಿ ಒಂದು ಹತ್ತರಿಂದ ಹನ್ನೆರಡು ವಿಷಲ್ ಹೊಡ್ಸಿದ್ರೆ ಸೂಪ್ ರೆಡಿ ಆಗುತ್ತೆ. ಈ ಥರ ಬೇಕಂದರೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೋಬೋದು. ಸ್ವಲ್ಪ ಪೆಪ್ಪರ್ ಪೌಡ್ರು ಸ್ಟ್ರಾಂಗಾಗಿರಲಿ ಅಂತ. ಹಂಗೆ ಕಾಳು ಮೆಣಸು ಬೇಕಾದ್ರೆ ಹಾಕ್ಬೋದು. ಪೌಡ್ರ್ ಇತ್ತಲ್ಲ, ಅದಕ್ಕೆ ಪೌಡರ್ ಹಾಕ್ತಾಯಿದ್ದೀನಿ. ಈಗ ಒಂಚೂರು ಹರಳುಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ, ಬದುಕೀತಾ?
ಫಿಶು ಹ್ಞೂ ಬದುಕೈತೆ, ಬದುಕಿರೋದನ್ನೇ ಮಾಡೋಣ ಅಂತ ಜೀವದ್ದೇನೆ ಇದಕ್ಕಾಕಿ ನೋಡು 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 ನೋಡೋದು ಎಷ್ಟು ದಪ್ಪ ತಲೆ ನೋಡೋದು. ಕೈ ತೊಳೆದಿದೆಯಾ ಇಲ್ವೋ?
ಇಲ್ಲ.
ಇಲ್ಲ, ಎಲ್ಲ ಮುಟ್ಟಿದ್ದೀನಿ.
ಫಿಶ್ ಈ ತಲೆ ನೀನೇ ತಿನ್ನು ಆಯಿತಾ? ಹಾಂ, ಹಸಿದಲ್ಲ ಹಸಿದಲ್ಲ ಮಾಡಿದ್ಮೇಲೆ ಸಾಂಬಾರೇ ಮಾಡೋಣ, ಫ್ರೈ ಮಾಡೋದು ಬೇಡ.
ಮಾಡ್ರಿ ಫ್ರೀ.
ಏ ನಿಮ್ಮ ಅಜ್ಜಿ ತಿನ್ನಲ್ಲ ಫ್ರೈ ಮಾಡಿದ್ರೆ, ಅದಕ್ಕೆ ಸಾರಾದರೆ ತಿಂತಾರೆ. ಫ್ರೈ ಥರ ಮಾಡೋಣ, ಫಿಶ್ ಫ್ರೈ.
ಫಿಶ್ ಫಿಶೇ ತಿನ್ನೋದು.
ಏ, ಯಾರು ಟಿವಿ ಆಫ್ ಮಾಡಿದ್ದು?
ನಾನು ನೋಡ್ದೆ, ನಾನು ಹೋಗಿದ್ದೆ ನಾನು.
ನೋಡಿ ಅದ್ರ ಬಾಯಿಗೆ ಏನು ನಾಟಕ ಮಾಡ್ತಾನೆ ಅಂತ.
ಫಿಶ್ ಫಿಶ್ನೇ ತಿಂತೀನಿ.
ಫಿಶ್ಶು ಫಿಶ್ನೇ ತಿನ್ನುತ್ತಂತೆ. ಚೆನ್ನಾಗಿರುತ್ತೆ ಕಣೋ. ನೀನು ಒಬ್ನಿಗೆ ಇಷ್ಟ ಇಲ್ಲ ಅಂತ ಎಲ್ಲರ ಇದನ್ನು ಮಾಡೋಕ್ಕಾಗತ್ತಾ? ಅದು ಚಿಕನ್ ಗ್ರೇವಿ, ಈ ಕಡೆ ಫಿಶ್ಶು ಸಾಂಬಾರು.
ತೆಗೀರಿ ಫಿಶ್ಶು ಮೇಲಕ್ಕೆ.
ತೋರಿಸ್ಬೇಕಾ? ಕಲಿಸ್ಬಾರ್ದು ಜಾಸ್ತಿ ಫಿಶ್ ಹಾಕಿದ್ಮೇಲೆ ನೋಡಿ ಬೆಂದೇ ಹೋಯ್ತದು, ಒಂದೇ ಕುದಿ. ಫಿಶ್ಶು ರೆಡಿ ಆಯಿತು. ಇಲ್ಲಿ
ಅಕ್ಕ ತಂಗಿ ಇಬ್ಬರು ಸೇರ್ಕೊಂಡು ಮಾಡಿದ್ದೀರಾ?
ಮಾಡಿದ್ದೀವಿ, ಟೇಸ್ಟ್ ನೋಡ್ಬಿಟ್ಟು ಹೇಳು ಹೆಂಗೆ ಮಾಡಿದ್ದೀವಿ ಅಂತ. ಇದು ಚಿಕನ್ ಗ್ರೇವಿ, ನೀನು ಅದು ತಿನ್ನಲಿಲ್ಲ ಅಂದರೆ ಇದನ್ನೇ ತಿನ್ನು. ಫಿಶ್ ಮಾತ್ರ ತಿನ್ನು, ಸಾಂಬಾರು ತಿನ್ನೋದು ಬೇಡ ಅಂದರೆ
ಹ್ಞೂ ಹ್ಞೂ ನಂಗೆ ಸಾ ಈ ಫಿಶಿಂದ ಸಾಂಬಾರು ಇಷ್ಟ ಆಗಲ್ಲ. ಕಬಾಬ್ ಮಾಡ್ರಿ.
ನಿಮ್ಮ ಅಜ್ಜಿ ತಿನ್ನಲ್ವಲ್ಲ. ನೆಕ್ಸ್ಟು ವೀಕು
ನಮ್ಮ ಅಜ್ಜಿಗೋಸ್ಕರ ಇದು ಮಾಡ್ಬೇಕಾ ಬರೀ ಸಾಂಬಾರು?
ಅಲ್ಲ ಅಲ್ಲ, ಇವಾಗ ನೆಕ್ಸ್ಟ್ ವೀಕ್ ನಾವು ಇದು ವರ್ಷ
ಹ್ಞೂ
ಇದ್ರದ್ದು ಗಣೇಶ ಹಬ್ಬ, ಅಯ್ಯೋ ಅಲ್ಲ,
ಗಣೇಶ ಗಣೇಶ.
ಗೌರಿ ಯುಗಾದಿ ಕಣೋ. ನಿನ್ನ ಸವಾಸದಿಂದ ನನಗೂ ಏನೇನೋ ಗೊತ್ತಾಯ್ತು.
ಹ್ಞೂ
ಯುಗಾದಿ ವರ್ಷ ತಡ್ಕ ಮಾಡ್ತೀವಲ್ಲ ವೆಡ್ನಸ್ಡೇ, ಮಂಗಳವಾರ ಇನ್ನೇನು ತಿನ್ನಲ್ಲ ನಾವು.
ಹ್ಞೂ
Wednesday kebab, fish kebab, chicken kebab ಎರಡೂ ಮಾಡ್ತೀನಿ, ಓಕೆನಾ?
ಹ್ಞೂ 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 ಹ್ಞೂ.
ಹ್ಞೂ ಅವಾಗ ತಿನ್ನುವಂತೆ.
ಸೂಪ್ ರೆಡಿಯಾಗಿದೆ, ಕಾಲು ಸೂಪು. ನಿಮ್ಮ ಅಜ್ಜಿ ಕರಿ ಕುಡೀಲಿ.
ಹ್ಞೂ.
ಬಿಸಿ ಇದೆ, ನೀವು ಎಲ್ಲ ಹಾಕೊಂಡು ಕುಡೀರಿ.
ಖಾರ ಇರಂಗೈತೆ.
ಏ, ನೋಡಿದ ತಕ್ಷಣನೇ ಗೊತ್ತಾಗ್ಬಿಡತ್ತಾ?
ಸ್ಮೆಲ್ಲು. ಹ್ಞೂ.
ತಗೊಳಮ್ಮ, ಬಿಸಿ ಬಿಸಿ.
ಯಾ ಆರ್ಬೇಕಣಲೇ.
ಕುಡೀರಜ್ಜಿ. ಬಿಸಿ ಐತೆ.
ಸುಡೋದನ್ನ ಕುಡಿತಾರೇನು?
ಸುಡುತ್ತೆ.
ಚೆನ್ನಾಗೈತೆ ನಮ್ಮ ಸಾಂಬಾರು.
ಹ್ಞೂ, ಚೆನ್ನಾಗಿದೆ.
ಹುಳಿ ಎಲ್ಲ ಕರೆಕ್ಟಾಗೈತಾ?
ಹುಳಿ ಎಲ್ಲ ಚೆನ್ನಾಗಿದೆ.
ಇನ್ನು ರಾತ್ರಿಗೆ ಚೆನ್ನಾಗಿ.
ತಂಗ್ಳು ಸಾರಾದ್ರೆ ಇನ್ನೂ ಹುಳಿ ಚೆನ್ನಾಗಿ ಬಿಟ್ಕೊತದೆ, ಬಿಸಿದಲ್ಲಿ ಅಷ್ಟು ಹುಳಿ ಇರಕ್ಕಿಲ್ಲ.
ಹ್ಞೂ.
ರಾತ್ರಿಗೆ ತಿನ್ನಿರಂತ ಒಂದೇ ಒಂದು ಹಾಕ್ಸ್ಕೊಂಡಿದ್ಯಲ್ಲ.
ಸಾಕು ಸಾಕು.
ಒಂದು ಇದು ಕೊಡೆ ಪ್ಲೇಟು.
ಹೆಂಗಿದೆ ಟೇಸ್ಟು? ಹರ್ಷ, ನೀನು ಒಂದು ಫಿಶ್ ಹಾಕೊಂಡಿಲ್ಲ, ಫಿಶ್ ತಿನ್ನು. ದಿಶುನು ಅಷ್ಟೇ, ತಲೆ ಬೂಡೆಗಳು ತಿನ್ನಿಸ್ತೀನಿ. ಫಿಶ್ ಎಷ್ಟು ಒಳ್ಳೇದು ಗೊತ್ತಾ? ದಿಶಾ ಅಂತೂ ಹಾಕೊಂಡಿಲ್ಲ. ಕೀರ್ತನ ಗುಡ್ಡು ಅವಳು ಹಾಕೊಂಡವಳೆ.
ಗುಡ್ಡು ಗುಡ್ಡು ಗುಡ್ಡು.